ಹಾಯ್ ಎಲ್ರಿಗೂ ನಮಸ್ಕಾರ. ಬಿಂದಾಸ್ ಪಾರುಲಾಗಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ಮಾರ್ನಿಂಗ್ ಟಿಫಿನ್ನು ಇಡ್ಲಿ ತಿಂದು, ಇದು ಸಂಜೆ ವರ್ಕ್ ಮುಗಿಸ್ಕೊಂಡು ಬರ್ತಾ ಒಂಬತ್ತು ಗಂಟೆಗೆ ಈ ಸರ್ಕಲ್ಲಿಂದ ಮನೆ ಹೋಗಬೇಕು, ಬಸ್ ಕ್ಯಾಚ್ ಮಾಡಬೇಕಿತ್ತು. ಆದರೆ ನಾನು ಮಾರ್ಕೆಟಿಗೆ ಹೋಗೋಣ ಅಂತ ಹೇಳಿ ಬಂದೆ. ಮತ್ತಿಕೆರೆ ಮಾರ್ಕೆಟ್ ನೋಡಿ, ಇದು ತುಂಬ ಚಿಕ್ಕದಾಗಿದ್ದರೂ ತುಂಬ ಚೊಕ್ಕದಾಗಿದೆ, ತುಂಬ ಇಷ್ಟ ಆಗುತ್ತೆ ನನಗೆ. ನೈಟ್ shopping ಅಂದರೆ ತುಂಬಾ ಕ್ರೇಜು. ಆದ್ರೂ ಸಡನ್ಲಿ ಶಾಪಿಂಗಿಗೆ ಹೋಗೋಣ ಅಂತ ಹೇಳಿ ಹೋದೆ. ತುಂಬ ದಿನ ಆಯಿತು ಡ್ರೆಸ್ ಎಲ್ಲ ತೊಗೊಂಡಿರಲಿಲ್ಲ. ಈ ಅಂಗಡಿಗೆ ಬಂದೆ ನೋಡಿ. ಒಂದು ಕಡೆ ಹೋದೆ, ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು, ಅವರು ರೇಟ್ ಹೊಂದಿಸ್ಲಿಲ್ಲ. ಹೆಣ್ಮಕ್ಳು ಅಂದಮೇಲೆ ಕೇಳೇ ಕೇಳ್ತೀವಿ ಕಡಿಮೆಗೆ, ಆದರೆ ಕೊಡ್ತೀನಿ ಅನ್ಬೇಕು, ಇಲ್ಲ ಅನ್ಬೇಕು. ಇಲ್ಲ ಮೇಡಮ್ ಆಗೋದೇ ಇಲ್ಲ ಅಂದರು. ಹಾಗಾಗಿ ಅಲ್ಲಿಂದ ಮುಂದಿನ ಅಂಗಡಿ ಈ ಅಂಗಡಿಗೆ ಬಂದೆ. ಇಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು ನೋಡಿ. ಟೂ ಫಿಫ್ಟಿ ಟಾಪು ಏನೇ ತೊಗೊಂಡ್ರು ಚೆನ್ನಾಗಿದ್ದಾವೆ ನೋಡಿ. ಹಾಗಾಗಿ ಇಲ್ಲೇ ನೋಡ್ತಾ ಇದ್ದೆ. ನನಗೆ ಇದು ತುಂಬ ಇಷ್ಟ ಆಯಿತು. ಬಟ್ ಈ ಈ ಡಿಸೈನು ನನ್ನ ಹತ್ರ ಇದೆ, ಹಾಗಾಗಿ ಬೇಡ ಅಂತ ಅಂದ್ಕೊಂಡೆ.
ಎಲ್ಲಿದು ಎಕ್ಸೆಲ್ ಇದೆಯಾ? ಒಂದು ತೋರಿಸಿ.
ವೈಟ್ ಅಂತೂ ಬೇಡ ಡೈಲಿ ಯೂಸಿಗೆ. ಹಾಗಾಗಿ ನನಗೆ ಯಾವುದಾದ್ರೂ ಒಂದು ಡ್ರೆಸ್ ಇಷ್ಟ ಆಯಿತು ಅಂದರೆ ಮತ್ತೆ ಬೇರೆ ಯಾವುದೂ ಇಷ್ಟ ಆಗಲ್ಲ.
ರೆಗ್ಯುಲರ್ದಿಂದ ಎಷ್ಟಾಗುತ್ತೆ ಟಾಪು? ಟೂ ಫಿಫ್ಟಿಯಿಂದ ಸ್ಟಾರ್ಟಿಂಗಾ?
ಸ್ಟಾರ್ಟಿಂಗ್ ಹೋದ ತಕ್ಷಣವೇ ಅವರು ಒಂದು ತೋರಿಸ್ತೀನಿ, ಆ ಡ್ರೆಸ್ ಇಷ್ಟ ಆಯಿತು ನೋಡಿ, ಚೆನ್ನಾಗಿದೆ.
ಇದು ಒಂಥರ ಚೆನ್ನಾಗಿದೆ ಅಲ್ಲ?
ಹ್ಞೂ, ಅದು ಲೇಟೆಸ್ಟ್ ಟ್ರೆಂಡ್, ರನ್ನಿಂಗ್ ಟ್ರೆಂಡ್ ಅದು.
ಇದಾ? ಒಂದು ನಿಮಿಷ ತಡ್ರಿ, ನೋಡ್ತೀನಿ. ಹಿಡ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ ಒಂಥರ.
ಸಕ್ಕತ್ತಾಗಿ ಮೇಡಮ್, ಟ್ರೆಂಡಿಂಗ್ ಇದೆ ಅದು, ಫ್ಯಾಷನ್ ಇದೆ ಅದು.
ಇದಾ? ಒಂದು ಇದೇನಾ?
ಲೈಟ್ ಮೆಟೀರಿಯಲ್ ಬರುತ್ತೆ ಅದು
ಒನ್ ಫಿಫ್ಟಿ ಮಾಡ್ಕೊಳ್ಳಿ.
ನೋಡಿ.
ಹಾಂ, ಅದೇ ಒನ್ ಫಿಫ್ಟಿ ಮಾಡ್ಕೊಳ್ಳಿ, ಬರುತ್ತೆ ತಡ್ರಿ.
ಅಷ್ಟೊಂದು ಕಡಿಮೆ ಆಗುತ್ತೆ. ಮ್ಯಾಚಿಂಗು ಪರ್ಫೆಕ್ಟ್ ಆಗಿದೆ. ಈ ಕಲರ್ ಸಿಗಲ್ಲ, ರೇರ್ ಕಲರ್ ಅದು.
ಇದಕ್ಕ ಚೆನ್ನಾಗಿದೆ ಅಲ್ಲ ಇದು?
ಇದಕ್ಕೆ ಈ ಥರ ಕೊಳ್ಳ, ಅದು ಒಳ್ಳೆ ಟಾಪ್ ಅದು.
ಈ ಮುಂದೆ ಇರೋದ್ರಲ್ಲಿ ನನ್ನ ಸೈಜ್ ಯಾವುದು ಇಲ್ವಾ? ಇದೆಲ್ಲ ಸ್ವಲ್ಪ ಸ್ಮಾಲ್ ಆಗಿದೆ.
ನಿಮ್ಗೆ ದಪ್ಪರೇ ಬೇಕಂದ್ರೆ ಇಲ್ಲ ಮೇಡಮ್, ಕಡಿಮೆನೇ ಇದೆ. ಈ ಥರ ಲೈಟ್ ಮೆಟೀರಿಯಲ್ ಬೇಕಂದ್ರೆ ಇದೆ
ಇದೆಲ್ಲ ಸ್ವಲ್ಪ ಸ್ಮಾಲ್.
ನೋಡಿ. ಇದಾಗತ್ತೆ ಮೇಡಮ್ ನಿಮಗೆ.
ಪಟಾಪಟ್ shopping ಮುಗಿಸ್ಕೊಂಡು ಮನೆ ಕಡೆ ಹೊರಟೆ. ಯಾಕೆ ಅಂತ ಹೇಳಿ ಕೇಳ್ತೀರಾ? ರಾತ್ರಿ ನೈನ್ ತರ್ಟಿ ಆಗಿತ್ತು. ನೈನ್ ತರ್ಟಿಲಿ ಯಾರಾದರೂ ಶಾಪಿಂಗಿಗೆ ಹೋಗ್ತಾರಾ? ನಾನು
ಮಾರ್ಕೆಟಿಗೆ ಹೋಗಿ ಬರ್ತಾ ಒಂಬತ್ತುವರೆಗೆ ಮಾರ್ಕೆಟಿಗೆ ಹೋಗಿ ಬರ್ತಾ ಪಾನಿಪುರಿ ಅಲ್ಲ ಮಸಾಲೆ ಪುರಿ, ಒಂಬತ್ತುವರೆಗೆ ಶಾಪಿಂಗಿಗೆ ಹೋಗಿ ಬರ್ತಾ ಮಸಾಲೆ ಪುರಿ ತೊಗೊಂಡು ಬಂದೀನಿ. ಅಂದರೆ ನಾನು ರೆಗ್ಯುಲರ್ ಒಂದೇ ಅಂಗಡಿಯಲ್ಲಿ ತಿನ್ನೋದು ಚಾಟ್ಸ್ನ. ಆಗ ಪರಿಚಯ ಇರೋರು, ನಾನು ಬೇಕ್ರಿಗೆ ಹೋಗ್ತಾ ಇದ್ದೆ, ಅವ್ರು ನಾನು ನೋಡಿದ್ರು. ನೋಡಿದಾಗ ನಾನು ಅಲ್ಲಿಗೆ ಹೋಗಬೇಕಾಯ್ತು, ಅದಕ್ಕೆ ತೊಗೊಬಂದೆ. ಅಲ್ಲೇ ಮತ್ತಿಕೆರೆ.
ನಾನು ಮತ್ತಿಕೆರೆ ಮಾರ್ಕೆಟ್ ಮುಗಿಸ್ಕೊಂಡು shopping ಮುಗಿಸ್ಕೊಂಡು ಬರಬೇಕಾದ್ರೆ ಒಂದು ಬೇಕ್ರಿ ಪಕ್ಕ ಚಾಟ್ಸ್, ಇದು ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ ಎಲ್ಲ ಸೇಲ್ ಮಾಡ್ತಾರೆ, ಅಂಗಡಿ ಇದೆ. ಆದರೆ ನಾನು ಬೇಕ್ರಿಗೆ ಸ್ವೀಟ್ ತಗೊಳ್ಳೋಣ ಅಂತ ಹೋದೆ. ಅವರು ನನ್ನ ಮುಖ ಮುಖ ನೋಡ್ತಾ ಇದ್ದರು, ರೆಗ್ಯುಲರ್ ಇಲ್ಲಿಗೆ ಬರೋರು ಯಾಕೋ ಬರ್ತಾ ಇಲ್ಲ ಅಂತ. ಹಾಗಾಗಿ ಹೋಗಿ ಒಂಬತ್ತುವರೆಗೆ ಮಸಾಲೆ ಪುರಿ ತಂದು ತಿಂತಾಯಿದ್ದೀನಿ. ಚೆನ್ನಾಗಿತ್ತು. ಕೋಲ್ಡ್ ಆದಾಗ ಸ್ವಲ್ಪ. ಹಾಯ್ ಫ್ರೆಂಡ್ಸ್, ನಾನು shopping ಹೋಗಿದ್ದು ಅಂದರೆ ಸಡನ್ಲಿ ಶಾಪಿಂಗು. ಅಂದರೆ ಬಟ್ಟೆನ ತುಂಬ ದಿನ ಆಯಿತು ನಾನು ಡ್ರೆಸ್ಸೇ ತೊಗೊಂಡಿರಲಿಲ್ಲ, ಹಾಗಾಗಿ ಟಾಪ್ ತೊಗೊಳ್ಳೋಣ ಅಂದರೆ ಅವಾಗ ತೊಗೊಂಡಿರೋ ಟಾಪ್ಸ್ ಎಲ್ಲ ಬರ್ತಾ ಇಲ್ಲ, ಹಾಗಾಗಿ ಟಾಪ್ಸ್ ತೊಗೊಳ್ಳೋಣ ಅಂತ ಹೋಗಿದ್ದೆ ಮತ್ತಿಕೆರೆಗೆ. ನೈಟ್ shopping ಹೋಗಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆಯಾ? Only two fifty. Umbrella ಕಟ್ಟಿದು. ಇದು ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ ಮೇಡಮ್ ಅಂತ ಹೇಳಿ ಅಂಗಡಿಯವರು ಟೋಪಿ ಹಾಕಿದ್ರು. ಆದರೆ ಚೆನ್ನಾಗಿದೆ, ನನಗೆ ಯಾಕೋ ಇಷ್ಟ ಆಯಿತು, ಅದಕ್ಕೆ ತೊಗೊಂಬಂದೆ. ಇನ್ನೂರೈವತ್ತು ಇದು, ಇನ್ನೂರೈವತ್ತು ರೂಪಾಯಿ ವರ್ತ್. ಡೈಲಿ ವೇರಿಗೆಲ್ಲ ಚೆನ್ನಾಗಿದೆ. ಹಾಗೆ ಟೂ ಹಂಡ್ರೆಡ್ ಪ್ಯಾಂಟು ನೋಡಿ, ಜಗ್ ಲೆಗ್ಗಿನ್ಸು, ಇದಕ್ಕೆ ಮ್ಯಾಚ್ ಚೆಂದ ಇದೆ ಟಾಪ್ಸ್. ರೆಗ್ಯುಲರ್ ವೇರಿಗೆ, ಡೈಲಿ ವೇರಿಗೆ ಅಂತ ತಗೊಂಡೆ. ಎರಡು ಮ್ಯಾಚ್ ಚೆನ್ನಾಗಿದೆ. ಹಾಗೆ ಇನ್ನೊಂದು ಟಾಪ್ ಇಷ್ಟ ಆಯಿತು ನನಗೆ, ಇದನ್ನು ತಗೊಂಡು ಬಂದೆ ನೋಡಿ ಗೈಸ್, ಹೊಸ ಟಾಪು ಗೈಸ್, ಇನ್ನೂರೈವತ್ತು ರೂಪಾಯಿ ಕೊಡ್ಬೋದು ನೋಡಿ. ಕ್ಲಾತ್ ಬಣ್ಣ ಹೋಗಲ್ಲ, ಕಲರು ಚೆನ್ನಾಗಿದೆ, ಕ್ಲಾತ್ ಚೆನ್ನಾಗಿದೆ, ಶಿಫಾನ್ ಥರ ಇದೆ ಟಾಪ್ಸ್. ನಾನು ತುಂಬ ದಿನ ಆಯಿತು ಬಟ್ಟೆನೇ ತೊಗೊಂಡಿರಲಿಲ್ಲ, ನನಗೆ ಅಂತ ನಾನೇನು ತೊಗೊಂಡಿಲ್ಲ ಅಂತ ಒಂದು ಐದು ನಿಮಿಷ ಯೋಚನೆ ಮಾಡಿದೆ. ನನಗೆ ಬಟ್ಟೆ ಅಂದರೆ ತುಂಬಾ ಇಷ್ಟ, ನನಗೋಸ್ಕರ ನಾನು ಯಾಕೋ ಏನೂ ತಗೊಳ್ತಾನೆ ಇಲ್ಲಲ್ಲ ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ಇದೇ ಟಾಪು. ಮೇಡಮ್ ಚೆನ್ನಾಗಿದೆ ಇದು ನೋಡಿ, ಅವರು ಅಂಗಡಿಯವರು ಟ್ರೆಂಡ್ ಅಂತ ಹೇಳಿದರು. ಅಂಬ್ರೆಲಾ ಕಟ್ಟಿದ್ದು, ಸೈಡ್ ಕಟ್ ಆಯಿತು. ಗೈಸ್, ಇದೇ ಡ್ರೆಸ್ಸು ನೋಡಿ, ಚೆನ್ನಾಗಿದೆ. ಹೇಗೆ ಕಾಣ್ತಾ ಇದ್ದೀನಿ ನೋಡಿ. ಹಾಗೆ ಪೂಜೆ ಮುಗಿಸ್ಕೊಂಡು ಗುರುವಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.